ನಮಸ್ತೆ ಬಂಧುಗಳೇ, ನಾನು ನಿಮ್ಮ Dvg Voice Kariyappa. ಇವತ್ತು ಒಂದು ವರದಿಯನ್ನ ನಿಮಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ಈ ವರದಿ ನಾವಿವತ್ತೇನು ಸಮಾಜದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಆರೋಗ್ಯಕರವಾಗಿ, ಅಂದ್ರೆ ಆರೋಗ್ಯ, ಶಿಕ್ಷಣ ಮನುಷ್ಯನಿಗೆ ಎಷ್ಟು ಅವಶ್ಯಕತೆ ಎಂಬುದನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಹಳ ಸವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಇವತ್ತು ಸಮಾಜ ನಡೀತಕ್ಕಂಥದ್ದೇ ಶಿಕ್ಷಣದ ಮೇಲೆ. ಇಲ್ಲೊಬ್ಬ ಶಿಕ್ಷಣವನ್ನೇ ಯಾವುದೇ ಒಂದು ಸರ್ಕಾರದ ಆದೇಶವಿಲ್ಲದೆ ಸುಮಾರು ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾನೆ. ಡಿ ವಿ ಎಸ್ ಕಾಲೇಜ್ ಹಾಗೂ ಸಮರ್ಥ್ ಅಕಾಡೆಮಿ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, P B road, Davanagere P B road ಹಾಗೂ ಹರಿಯ ಅವರಿಗೆರೆ ಪಿ ಬಿ ರೋಡ್ ಮೂಲಕ ಅವರಿಗೆರೆ ಹೋಗೋ ರೋಡಲ್ಲಿ ಡಿ ಸಿ ಎಂ ಟೌನ್ಶಿಪ್ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಕಾಂಪ್ಲೆಕ್ಸ್ ಅಲ್ಲಿ ಈ ಕಾಲೇಜ್ ಇದೆ. ಪ್ರಥಮ ಪಿ ಯು ಸಿ ಹಾಗೂ ದ್ವಿತೀಯ ಪಿ ಯು ಸಿಯ ಶೈಕ್ಷಣಿಕ ಚಟುವಟಿಕೆಗಳನ್ನ ನಡೆಸಿಕೊಂಡು ಅನಾಮಿಕವಾಗಿ ಬಂದಿದ್ದಾರೆ ಇಷ್ಟು ವರ್ಷಗಳ ಕಾಲ. ಬಟ್ ಅಲ್ಲಿ ಇಲ್ಲಿವರೆಗೂ ಓದಿರ್ತಕ್ಕಂಥವ್ರಿಗೆ ಯಾರಿಗೂ ಕೆಲಸ ಸಿಕ್ಕಿಲ್ಲ ಅಂತ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳೇ ನಮಗೆ ಸಮಂಜಸವಾಗಿ ಉತ್ತರ ಕೊಟ್ಟಿದ್ದಾರೆ. ಆದರೆ ಯಾವುದೇ ಅನುಮತಿ ಇಲ್ಲದೆ ಇಷ್ಟು ವರ್ಷಗಳ ಕಾಲ ಅದನ್ನ ಕಾಲೇಜ್ ನಡೆಸ್ಕೊಂಡ್ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವೇ ಉತ್ತರ ಕೊಡ್ಬೇಕು. ಇದನ್ನ ಹೇಳ್ತಾ ಇರೋದು ನಾನೇ ಆಗಿದ್ರು ಇದ್ರ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಈಗ ಮತ್ತೆ ಏನು ಎಕ್ಸಾಮ್ ಬರ್ತವೆ, ಮತ್ತೆ ರಿಟರ್ನ್ ಮತ್ತೆ ಕಾಲೇಜಿಗೆ ಸೇರ್ಬೇಕು ಅಂತಂದಾಗ ಅಲ್ಲಿಯ ಒಂದು ವಾತಾವರಣದ ಯೂನಿಫಾರ್ಮ್ ಆಗಿರ್ಬೋದು ಅಥವಾ ಅವ್ರ ಡ್ರೆಸ್ ಸೆನ್ಸ್ ಆಗಿರ್ಬೋದು, ಅದನ್ನೆಲ್ಲ ಒಂದು ಮ್, ತೂಗು ತೂಗು ಇಲ್ಲ ತೂಗುಯಾಲೆ ಅಂತ ಹೇಳ್ತಾರಲ್ಲ, ಅದಕ್ಕೇನು ಹೇಳ್ತಾರಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ಗಳನ್ನೆಲ್ಲ ಹಾಕೊಂಡು ಪ್ರೈವೇಟ್ ಕಾಲೇಜ್ನವರು ಸರ್ಕಾರಿ ಕಾಲೇಜ್ನಲ್ಲಿ ಓದ್ಲೇಬಾರ್ದು ಮಕ್ಕಳು, ಆ ಸಿಸ್ಟಮ್ ಏನ್ ಮಾಡ್ಕೊಂಡಿದಾರಲ್ಲ, ಇದು ಯಾವುದೇ ರೀತಿ ಸರ್ಕಾರದಿಂದ ಆದೇಶ ತಗೊಂಡಿಲ್ಲ. ಇದನ್ನ ಡಿಸ್ಟ್ರಿಕ್ಟ್ ಆಫೀಸರ್ ಆಗಿರ್ತಕ್ಕಂಥ ಕರಿಸಿದ್ದಪ್ಪನವರೇ ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಕಾಲೇಜಿಗೆ ಸೇರ್ಸಂತ ವ್ಯಕ್ತಿಗಳು ಡಿ ವಿ ಎಸ್ ಕಾಲೇಜ್ಗಾಯ್ತು, ಸಮರ್ಥ್ ಅಕಾಡೆಮಿಗಾಯ್ತು, ಯಾರು ಸೇರಿಸಬೇಡಿ. ನೋಡಿ, ಈ ಕಾಲೇಜ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನಿಮ್ಮ ನೋಡ್ರಿ, ಯಾವ ಅದು ಅದ್ರ ಬಗ್ಗೆ ವರ್ಣನೆ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳ್ತೀರಾ? ಇಲ್ಲಿ ನಮ್ಮ ಸರ್ಕಾರ ಎಷ್ಟು ಎಡವಟ್ಟಿದೆ ಅಂತ ಹೇಳಿದ್ರೆ, ಅಲ್ಲೇ ದೇವರಾಜ ಅರಸ್ ಹಾಸ್ಟೆಲ್ಗಳು ಇಟ್ಟಿದ್ದಾರೆ. ಈ ಫಾರಿನ್ ಕಂಟ್ರಿಯಲ್ಲಿ ಇರ್ತಾವ ನೋಡ್ರಿ, ಲೇಡೀಸು ಜೆಂಟ್ಸು ಅಕ್ಕಪಕ್ಕ, ಆ ಸಿಸ್ಟಮ್ ಅಲ್ಲಿ ಇದೆ ಅದು. Left side ladies, right side gents.
ಮೇಲ್ಗಡೆಗೆ ಗಂಡು ಮಕ್ಕಳು, ಕೆಳಗಡೆಗೆ ಹೆಣ್ಣು ಮಕ್ಕಳು. ಬಡತನದಲ್ಲಿರ್ತಕ್ಕಂಥ ಮುರಾರ್ಜಿ ದೇವರಾಜ ಅರಸಲ್ಲಿ ಇರ್ತಕ್ಕಂಥವ್ರೆಲ್ಲ ಬಡತನದಿಂದ ಬಂದಿರತಕ್ಕಂಥವ್ರು ಅಲ್ಲೇ ಹಾಕಿದ್ದಾರೆ ಅವ್ರು ಲೇಡೀಸ್ ಹಾಸ್ಟೆಲ್ನ. ಮೇಲ್ಗಡೆಗೆ ಪ್ರೈವೇಟ್ ಹಾಸ್ಟೆಲ್ಗಳನ್ನ ಇಟ್ಕೊಂಡು ಅವರು ಅಲ್ಲೇ ಇಟ್ಟಿದ್ದಾರೆ. ಅಂದ್ರೆ ಒಂದೇ ಕಾಂಪ್ಲೆಕ್ಸ್ ಅಲ್ಲಿ ಇವ್ರಿಬ್ರಿಗೂ ಇದೆ. ಬಟ್ ಇದು ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿದೆಯಾ? ಇದ್ರ ಬಗ್ಗೆ ನಾನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದೀನಿ, ಆಫೀಸ್ಗಳಿಗೆ ಹೋಗಿ ವಿಸಿಟ್ ಕೊಟ್ಟಿದ್ದೀನಿ. ಅದ್ ನೋಡಿ, ಅದು ಅಕಾಡೆಮಿ ಈ ತರ ಇದೆ ಅಂತ ಸುಮಾರು ಒಂದು ವರ್ಷದ ಕೆಳಗಡೆನೆ ನಾನು ಇವನ್ನೆಲ್ಲವನ್ನೂ ಮಾಡಿದ್ದೀನಿ, ಎಲ್ಲ ಕರೆಕ್ಟ್ ಇದೆ ಅಂತ ತಿಳ್ಕೊಂಡು. ಈಗ ನಿನ್ನೆ ನೋಡಿದ್ರೆ ಈ ರೀತಿಯಾಗಿ ಒಂದು ಹೇಳಿಕೆ ಬಂದಿದೆ. ಇದು ಸರ್ಕಾರದ ತಪ್ಪು ಅಥವಾ ಜನಪ್ರತಿನಿಧಿಗಳ ತಪ್ಪು ಅಥವಾ ಅಧಿಕಾರಿಗಳ ತಪ್ಪು ಅಥವಾ ಈ ಕಾಲೇಜ್ ನಡೆಸಿದ್ದೇ ತಪ್ಪು. ಈಗ ಅಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಏನು ಮಾಡ್ಬೇಕು ಹೇಳಿ? ಲಕ್ಷಗಟ್ಟಲೆ ಫೀಸ್ ಕಟ್ಟಿ ತಂದೆ ತಾಯಿಗಳು ಮಕ್ಕಳನ್ನೆಲ್ಲ ಶಾಲೆಗೆ ಸೇರಿಸಿ ಏನೋ ಒಂದು ಅಚೀವ್ಮೆಂಟ್ ಮಾಡ್ತಾರೆ ಮಕ್ಕಳು ಅಂತ ಹೇಳಿ ಇಷ್ಟಕೊಂಡೆಲ್ಲ ಮಾಡಿರ್ತಾರಲ್ಲ, ಇವ್ರಿಗೆ ಏನ್ ಹೇಳ್ಬೇಕು? ಈಗ ಮಕ್ಕಳ ಭವಿಷ್ಯ ಏನು? ಕಾಲೇಜೇನ ಬಿಡಿ, ಈಗ ಡಿಪಾರ್ಟ್ಮೆಂಟ್ನವ್ರು ಇವತ್ತು ಮಾಡಬೇಕಾಗಿತ್ತು. ಇವತ್ತು ಸುನಿಲ್ ಕುಮಾರ್ ಅವರು ಇರ್ಲಿಲ್ಲ, ಕೆ ಟಿ ಜಯನಗರ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ಇದ್ದಿದ್ರೆ ಇವತ್ತು ಅದನ್ನು ಸೀಸ್ ಮಾಡಿರೋರು. ಮತ್ತು ಮಕ್ಕಳ ಭವಿಷ್ಯ ಹೇಗೆ? ಈ ಮಕ್ಕಳ ಭವಿಷ್ಯ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಈ ಕಾಲೇಜು ಮುಚ್ಚುತ್ತೋ ಅನುಮತಿ ಕೊಡುತ್ತೋ ಕಾದು ನೋಡೋಣ. ನಮಸ್ಕಾರ.